ಖುಷಿ ಆಗುತ್ತೆ ಮಕ್ಕಳೆಲ್ಲ ಬಂದ್ಬಿಟ್ಟು ಇಷ್ಟು ದೊಡ್ಡ ದೊಡ್ಡ ಆಸ್ಟ್ರಿಚನ್ನು ನೋಡಿದವಾಗ ನಿಜಕ್ಕೂ ಖುಷಿ ಅನಿಸುತ್ತೆ. ಇಂಥ ಸಮಯದಲ್ಲಿ ಮಕ್ಕಳೆಲ್ಲ ಬಂದು ನೋಡಿಕೊಂಡು ಅದ್ರ ಬಗ್ಗೆ ಕಲ್ತ್ಕೊಂಡು ಎಂಜಾಯ್ ಮಾಡುವಂತಹ ಪ್ಲೇಸ್ ಇದು. ನೋಡಿ ನೋಡಿ, ನೀವು ನೋಡ್ತಾ ಇದ್ದೀರಿ ನೋಡಿ, ಇದು ನನಗೆ ಭಯ ಆಗ್ತಿದೆ, ಅಷ್ಟೊಂದಿದೆ. ತುಂಬ ಖುಷಿ ಆಗ್ಬೋದು ಮಕ್ಕಳಿಗೆಲ್ಲ. ಇದು ನಿಜಕ್ಕೂ ಮುಟ್ಬೋದಾ?
ಹಾಂ, ಜಸ್ಟ್ ಹಂಗೆ ಟಚ್ ಮಾಡಿ.
ಕಚ್ಬಿಡುತ್ತೇನೋ ಅಂತ ಭಯ ಆಗುತ್ತೆ, ಆದರೆ ಒಂಥರ ಖುಷಿ ಆಗುತ್ತೆ ನೋಡೋಕ್ಕೆ, ಮುಟ್ಟಕ್ಕೇನೆ. ಮಕ್ಕಳೆಲ್ಲ ನಿಜಕ್ಕೂ ಬನ್ನಿ ಆಯ್ತಾ, ಒಮ್ಮೆ ಬಂದ್ಬಿಟ್ಟು ಎಲ್ಲ ನೋಡ್ಕೊಂಡೋಗಿ ಅವರ ದಿನಚರಿ ಹೆಂಗಿರುತ್ತೆ, ಅವ್ರು ಹೆಂಗೆ, ಅವರ ಜೀವನ ಹೇಗಿರುತ್ತೆ ಅನ್ನೋಂಥದ್ದನ್ನು.
ಮಾಡೋ ರೆಕ್ಟಮ್ ಪ್ಲೇಸಲ್ಲಿ ಹೋಲ್ ಆಗ್ಬಿಟ್ಟು ಕಂಟಿನ್ಯೂ ಟಾಯ್ಲೆಟ್ ಹೋಗ್ತಾನೆ ಇರುತ್ತೆ. ಆ ಥರ ಹಿಂದ್ಗಡೆ ಪಾರ್ಟು ಕೂಡ ಬಿದ್ದೋಗಿತ್ತು ಅದ್ರದ್ದು.
ಹ್ಮ್
ಅಂದರೆ
ಹ್ಮ್
ಒಂದೊಂದೇ ಇರುತ್ತೆ ಆ ಥರದ್ದೆಲ್ಲ.
ಹ್ಮ್ ಅಲ್ಲ, ಸುಂದ್ರಿ ಸುಂದ್ರಿ ಸುಂದ್ರಿ. ಹ್ಮ್ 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 ಹ್ಮ್
ಈಗ ಜನವರಿಗೆ ಮರಿಯಾಗಿದ್ದದು, ಎರಡು ವರ್ಷ ಆಯಿತು.
ಹ್ಮ್.
ಅವಳು ಮೋಸ್ಟ್ಲಿ ಇದೇನಿದೆ, ಇದು ಹಿಮಾಚಲ ಪ್ರದೇಶದ್ದು ಯಾಕ್. ಇದೇನಿದೆ ಸ್ನೋದಲ್ಲಿ ಇರುವಂತ ಪ್ರಾಣಿ ಇದು. ಇದನ್ನ ಇವಾಗ ನಾವು ಇಲ್ಲಿ ನಮ್ಮ ವೆಸ್ಟರ್ನ್ ಘಾಟಲ್ಲಿ ಇದನ್ನ ಸರ್ವೈವ್ ಮಾಡ್ತಾ ಇದೀವಿ.
ಅದು ಹೇಗೆ ಬದುಕುತ್ತೆ ಇಲ್ಲಿ?
ಹಾ ಮ್ಯಾಮ್, ಅಂದ್ರೆ ಆಕ್ಚುಲಿ ನಮ್ದು ವೆಸ್ಟರ್ನ್ ಘಾಟ್ ಇದೆ ಅಲ್ಲ, ನಾವ್ ಇಲ್ಲಿ ಹುಟ್ಟಿರೋದೇ ನಮ್ ಪುಣ್ಯ. ಯಾಕಂದ್ರೆ ಇಡೀ ವರ್ಲ್ಡ್ ವೈಡ್ ಎನ್ವಿರಾನ್ಮೆಂಟ್ ಕಂಟ್ರೋಲ್ ಮಾಡೋದೇ ನಮ್ ವೆಸ್ಟರ್ನ್ ಘಾಟು. ನಮ್ ವೆಸ್ಟರ್ನ್ ಘಾಟಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ವೇರಿಯೇಷನ್ ಆಯ್ತು ಅಂದ್ರೆ ಇಡೀ ವರ್ಲ್ಡ್ ಅಲ್ಲೇ ಇದು ಆಗಿ ಹೋಗ್ಬಿಡುತ್ತೆ.
ಓ ಓ
ಸೊ ಹಾಗಾಗಿ ಇಲ್ಲಿ ಪ್ರಪಂಚದ ಯಾವುದೇ ಮೂಲೆಯಲ್ಲಿರೋ ಪ್ರಾಣಿಗಳನ್ನು ಕೂಡ ಇಲ್ಲಿ ನಾವು ಸರ್ವೈವ್ ಮಾಡ್ಬೋದು ಅನ್ನೋದಕ್ಕೂ ಕೂಡ ಒಂದು ಎಕ್ಸಾಂಪಲ್ ಆಗಿ ನಾವು ಇದನ್ನ ಎಲ್ಲ ಸೇವ್ ಮಾಡ್ಕೊಡ್ತಾ ಇದ್ದೇವೆ. ನಮಗೆ ಈ ನವಿಲುಗಳ ಬಗ್ಗೆ ಗೊತ್ತಿಲ್ಲ, ಅವರಿಗೆ ಗೊತ್ತು. ಹೌದು ಹೌದು ಮ್ಯಾಮ್, ಇನ್ನೊಂದಿದೆ ನೋಡಿ ಅಲ್ಲೂ, ಅದು ಮರಿ ಅಲ್ಲಿದೆ ಸಣ್ಣದು. ಇವು ಇಷ್ಟೇ ದೊಡ್ಡ ಆಗೋದು. ಇವರೇ ಸ್ನೋದಲ್ಲಿರುವಂಥವ್ರು, ಇದು ಮರಿ ಆಗಿರೋದು. ಹ್ಮ್ ಅದೇ ಇಲ್ಲಿ ಸಿರ್ಸಿಲ ಒಬ್ರು ಡಾಕ್ಟರ್ ಹತ್ರ ಟ್ರಿಮ್ಮಿಂಗಿಗೆ ತಗೊಂಡೋಗಿದ್ದಾರೆ.
ಹ್ಮ್
ಅವ್ರು ಟ್ರಿಮ್ ಮಾಡ್ಬೇಕಾದ್ರೆ ಸ್ಕಿನ್ ಕೆತ್ತು ಬಿಟ್ಟಿದ್ದಾರೆ, ಅದು ಗಾಯ ಆಗಿ ಟರ್ಟಲ್ಸ್ ಅಲ್ಲಿದೆ ನೋಡಿ ಮ್ಯಾಮ್ ಅಲ್ಲಿ. ಇದು ಅಮೇರಿಕನ್ ಸಿಲ್ಕಿ ಅಂತ ಹೇಳ್ಬಿಟ್ಟು ಕೋಳಿ ವೆರೈಟಿಲಿ ಬರುತ್ತೆ. ಇದೆಲ್ಲ ಸ್ನೋದಲ್ಲಿ ಇರುವಂತ ಕೋಳಿಗಳು. ಇದೆಲ್ಲ ವೈಟ್ ಕಲರ್ ಬ್ಲ್ಯಾಕ್ ಕಲರ್ ಎಲ್ಲ ಇದೆ ಅಲ್ವಾ, ಇದು ಹೆದರ್ಕೊಂಡ್ಬಿಡುತ್ತೆ. ಹಾಗಾಗಿ
ಇದು ಇಗ್ವಾನ ಅಂತ, ಇದನ್ನು ಕೂಡ ನಾವೆಲ್ಲೂ ಹೀಗೆ ನೋಡಕ್ಕೆ ನಮಗೆ ಸಿಗೋದಿಲ್ಲ. ಇದು ಇಲ್ಲಿ ಬಂದವಾಗ ಮಾತ್ರ ಸಿಗುತ್ತೆ. ತುಂಬಾ ಖುಷಿಯಾಗುತ್ತೆ ಇದನ್ನು ಎತ್ಕೊಳ್ಳೋದಕ್ಕೆ ಕೂಡ. ನಾನು ಯಾವಾಗಲೂ ಅವಾಗವಾಗ ಅಂದ್ರೆ ಬರ್ತಾ ಇರ್ತೀನಿ. ಚಿಕ್ಕ ಮಕ್ಕಳು ಕೂಡ ಇದ್ರ ಬಗ್ಗೆ ತಿಳ್ಕೊಬೇಕು, ಇದನ್ನು ನೋಡ್ಕೋಬೇಕು, ಎತ್ಕೋಬೇಕು ಅಂತಂದ್ರೆ ಖಂಡಿತ ಇಲ್ಲಿ ಬರ್ಬೋದು. ಇಲ್ಲಿ ಎಲ್ಲರಿಗೂ ಕೂಡ ಮುಕ್ತವಾದಂತಹ ಅವಕಾಶ ಇದೆ. ಇದು ಇಗ್ವಾನ ಅಂತ ಇದ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪ್ರಪಂಚದ ಅತಿ ಚಿಕ್ಕ ಹೆಬ್ಬಾವು. ಈ ಹೆಬ್ಬಾವಿಗೆ ಈಗಾಗಲೇ ಏಳರಿಂದ ಎಂಟು ವರ್ಷ ವಯಸ್ಸಾಗಿದೆ. ಇದು ಇನ್ನೂ ಕೂಡ ಎಷ್ಟು ಚಂದವಾಗಿ.
ನನ್ನ ಹೆಸರು ರಾಜೇಂದ್ರ ಅಂತ. ಈ ಆ್ಯಕ್ಚುಲಿ animal rescue centre ಏನಿದೆ ಅದನ್ನು ನಾವು ನಡೆಸ್ತಾ ಇದ್ದೇವೆ. ಸೊ ಇದು ಅಮೇಜಿಂಗ್ ಪೆಟ್ ಪ್ಲಾನೆಟ್, ಶ್ರೀ ಪದ್ಮಾ ಸೇವಾ ಟ್ರಸ್ಟ್ನ ಅಡಿಯಲ್ಲಿರುವ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಅಂತ ಹೇಳ್ಕೊಂಡು ಇದು ಅನಾಥಾಶ್ರಮವನ್ನು ನಮ್ಮ ಉತ್ತರ ಕನ್ನಡ ಡಿಸ್ಟಿಕಲ್ಲೇ ಫಸ್ಟ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ಈಗ ನಮ್ಮ ಹತ್ರ ಆಲ್ಮೋಸ್ಟ್ ಒಂದು ನಲ್ವತ್ತರಿಂದ ಐವತ್ತು ಡಾಗ್ಗಳು ಇದ್ದಾವೆ. ಆಮೇಲೆ ನಂತರ ಕುದುರೆಗಳಿದೆ, ಕತ್ತೆಗಳಿದೆ. ಸೊ ಹಾಗೆ ಅಂದ್ಕೊಂಡು ಹೊರದೇಶದಲ್ಲಿರುವಂಥ ಪ್ರಾಣಿ ಪಕ್ಷಿಗಳು, ಹೊರದೇಶದಲ್ಲಿರುವಂಥ ಸಾಕು ಪ್ರಾಣಿ ಪಕ್ಷಿಗಳೇನಿದ್ದಾವೆ ಅವನ್ನ ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ಸಾಕಿದ್ದಾರೆ. ಅವುಗಳು ಕೂಡ ಏನೋ ಪ್ರಾಬ್ಲಮ್ ಆಯಿತು ಅಂದ್ಬಿಟ್ರೆ ಅದನ್ನು ನಮ್ಮ ಹತ್ರ ಕಳಿಸ್ಕೊಡ್ತಾ ಇದ್ದಾರೆ. ಹಾಗಂತ ಅದರಲ್ಲಿ ಪ್ಯಾಸೆಂಟ್ಸ್ಗಳಿದ್ದಾವೆ, ಕೋಳಿಗಳಿದ್ದಾವೆ, ಆಮೇಲೆ ನಂತರ ಆಸ್ಟ್ರಿಚ್ ಕೂಡ ಇದೆ, ಆಸ್ಟ್ರಿಚ್, ಏಮು ಇವೆಲ್ಲನೂ ಇದೆ ನಮ್ಮ ಹತ್ರ. ಅದನ್ನೆಲ್ಲ ನಿಮ್ಗೆ ಒಂದೊಂದಾಗಿ ಆಮೇಲೆ ತೋರಿಸ್ತೇನೆ. ಡಕ್ಸ್ಗಳು ಕೂಡ ಹೊಡ್ತಾ ಬಿದ್ದಿರುವಂಥವು ಕೊಡ್ತಾ ಇದ್ದಾರೆ. ಅದರಲ್ಲಿ ಮತ್ತೊಂದು ಸ್ಪೆಷಲ್ ಆಗಿ ಹೇಳಬೇಕಂದ್ರೆ ಆಫ್ರಿಕಾದ ಬಾಲ್ ಪೈಥಾನ್ ಅಂತ ಸಾಕುವಂಥ ಹೆಬ್ಬಾವು, ಅದು ಕೂಡ ನಮ್ಮ ಹತ್ರ ಇದೆ. ಅದು ಆ್ಯಕ್ಚುಲಿ ಏನಂದರೆ ಸಣ್ಣ ಇದ್ದಾಗ ಅದು ಪ್ರಾಬ್ಲಮ್ ಆಗಿ ನಮ್ಮ ಹತ್ರ ಬಂದಿತ್ತು. ಅಂದರೆ ಡೈಜೆಸ್ಟಿವ್ ಎಂಜೈಮ್ಸ್ ಹೈ ಪ್ರೊಡ್ಯೂಸ್ ಮಾಡಿಬಿಟ್ಟು ಅದು ಊಟ ತಿಂದೇ ಸಾಯೋ ಸ್ಟೇಜಲ್ಲಿ ಇದ್ದಿದ್ದನ್ನು ನಮ್ಮ ಹತ್ರ ಅಡಪ್ಷನಿಗೆ ಕೊಟ್ಟಿದ್ರು. ಅದು ಇವಾಗ ರೆಡಿಯಾಗಿ ಇವಾಗ ಆರಾಮಾಗಿದೆ. ಸೊ ಇಂಥವೆಲ್ಲ ಪ್ರಾಣಿಗಳು ಇಲ್ಲೇನಿದೆ, ಈ ಪ್ರತಿಯೊಂದು ಪ್ರಾಣಿಗಳು ಒಂದೊಂದು ಪ್ರಾಬ್ಲಮ್ ಆಗಿ ಬಂದು ನಮ್ಮ ಹತ್ರ ಇಲ್ಲಿ ಉಳ್ಕೊಂಡಿದ್ದಾವೆ.
ನಮಸ್ತೆ, ನನ್ನ ಹೆಸರು ಪೂಜಾ ರಾಜ್ ಅಂತ ಹೇಳ್ಬಿಟ್ಟು. ಸೊ ನಾನು ಇದು Amazing Pet Planet animal rescue and rehabilitation ಸೆಂಟರಿಂದ ಮಾತಾಡ್ತಾ ಇರೋದು. ಸೊ ಇದು ನಮ್ಮ animal rescue centre Amazing Pet Planet ಏನಿದೆ, ಇಲ್ಲಿ ನಾವು ರಸ್ತೆ ಅಪಘಾತಕ್ಕೊಳಗಾಗಿರುವಂಥದ್ದು, ಆಕ್ಸಿಡೆಂಟ್ ಆಗಿರೋಂಥದ್ದು, ಅಥವಾ ರೋಡಲ್ಲಿ ಏನೋ ಒಂದು ರೋಗ ಬಂದು ನರಳಾಡ್ತಾ ಬಿದ್ದಿರೋಂಥ ಪ್ರಾಣಿ ಪಕ್ಷಿಗಳನ್ನು, ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಕೂಡ ತಗೊಂಡು ಬಂದು ನಾವಿಲ್ಲಿ ಇಟ್ಕೊಂಡು ಸಾಕೊಳ್ತಾ ಇದ್ದೇವೆ. ಸೊ ಇದು ಅಮೇಜಿಂಗ್ ಪೆಟ್ ಪ್ಲಾನೆಟ್ ಒಂದು ಪ್ರಾಣಿಗಳ ಅನಾಥಾಶ್ರಮ. ಆ್ಯಂಡ್ ಇದು ಇನ್ನೂ ಒಂದು ವಿಷಯ ಅಂತಂದರೆ, ಇದು ನಮ್ಮ ಉತ್ತರ ಕನ್ನಡ ಡಿಸ್ಟಿಕ್ಕಲ್ಲೇ ಫಸ್ಟ್ ಟೈಮ್ ಮಾಡಿರುವಂಥ ಅನಾಥಾಶ್ರಮ ಇದು. ಆ್ಯಂಡ್ ಸೊ ನಾವು ಶ್ರೀ ಪದ್ಮಾ ಸೇವಾ ಟ್ರಸ್ಟ್ನ ಅಡಿಯಲ್ಲಿ ಈ ಒಂದು animal rescue and rehabilitation centre, ಅಂದರೆ ಪ್ರಾಣಿ ಪಕ್ಷಿಗಳ ರಕ್ಷಣಾ ಮತ್ತು ಪುನರ್ವಸತಿ ಕೇಂದ್ರ ಅನ್ನೋದನ್ನು ಸ್ಟಾರ್ಟ್ ಮಾಡಿರೋದು. ಇದು ಸ್ಟಾರ್ಟ್ ಮಾಡಿ ನಾವು ಈ ಏಪ್ರಿಲ್ ಬಂದರೆ ಎಂಟು ವರ್ಷಗಳಿಂದ ಈ ಒಂದು ಸಂಸ್ಥೆನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ಇವಾಗ ಈಗಾಗಲೇ ನಮ್ಮ ಅನಿಮಲ್ ರೆಸ್ಕ್ಯೂ ಸೆಂಟರಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪ್ರಾಣಿ ಪಕ್ಷಿಗಳಿವೆ, ಅನಾಥ ಪ್ರಾಣಿ ಪಕ್ಷಿಗಳು. ಸೊ ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ನಾಯಿಗಳಿದೆ, ಒಂದು ಇಪ್ಪತ್ತು ಬೆಕ್ಕುಗಳಿದೆ, ಹಾಗೆ ಕತ್ತೆಗಳು, ಕುದುರೆ, ಒಂಟೆ, ಹಾಗೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಇದೆ. ಈವನ್ ಈವನ್ ಹೇಳಬೇಕಂತಂದರೆ ರಾಜಸ್ಥಾನದಿಂದ ಒಂಟೆಗಳನ್ನು ಕೂಡ ನಮ್ಮ ಅನಿಮಲ್ ರೆಸ್ಕ್ಯೂ ಸೆಂಟರ್ಗೆ, ಸಿರ್ಸಿಯಲ್ಲಿರೋ ನಮ್ಮ ಅನಿಮಲ್ ರೆಸ್ಕ್ಯೂ ಸೆಂಟರ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಒಂದು ಕೂಡ ಒಂದು ಹೆಮ್ಮೆಯ ವಿಷಯ. ಅಷ್ಟೇ ಅಲ್ಲದೆ ಹಿಮಾಚಲ ಪ್ರದೇಶದಿಂದ, ಭಾರತದ ತುತ್ತ ತುದಿಯಲ್ಲಿರುವಂಥ ಹಿಮಾಚಲ ಪ್ರದೇಶದಿಂದ ಕೂಡ ಯಾಕ್ ಅನ್ನೋ ಪ್ರಾಣಿನೂ ಕೂಡ ನಮ್ಮ ಅನಿಮಲ್ ರೆಸ್ಕ್ಯೂ ಸೆಂಟರ್ಗೆ ಕಳಿಸ್ಕೊಟ್ಟಿದ್ದಾರೆ. ನಾವು ಮಾಡುವಂಥ ಒಂದು ಸೇವೆಗೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅದಕ್ಕೋಸ್ಕರ ಅವರು ಗಿಫ್ಟಾಗಿ ನಮಗೆ ಯಾಕನ್ನ ಅಲ್ಲಿಂದ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ಒಂದು ಹೆಮ್ಮೆ ವಿಷಯ. ಯಾಕೆಂತಂದರೆ ಇದು ನಮ್ಮ ಕರ್ನಾಟಕದಲ್ಲಿನೇ ಫಸ್ಟ್ ಟೈಮ್ ಯಾಕೆ ನಮ್ಮ ಕರ್ನಾಟಕಕ್ಕೆ ಬಂದಿರೋದು. ಹಾಗಾಗಿ ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಯಾಕ್ ಅನ್ನೋದು ಕರ್ನಾಟಕಕ್ಕೆ ಬಂದಿರೋದಾಗಿದೆ. ಶ್ರೀ ಪದ್ಮಸೇವಾ ಟ್ರಸ್ಟ್ನ ಅಡಿಯಲ್ಲಿ ಏನು ಮಾಡಿದ್ದೇವೆ ಅಂತಂದರೆ ಮಕ್ಕಳ ಶೈಕ್ಷಣಿಕ ಉದ್ಯಾನವನವನ್ನು ಕೂಡ ಮಾಡಬೇಕು ಅನ್ನೋದು ಒಂದು ನಮ್ಮ ಒಂದು ಇಂಟೆನ್ಷನ್ ಇತ್ತು. ಸೊ ಈ ಒಂದು ಅನಾಥಾಶ್ರಮದ ಜೊತೆ ಜೊತೆಗೇನೆ ಮಕ್ಕಳಿಗೆ ಇಲ್ಲಿ ಏನು ಮಾಡ್ತೀವಿ ಅಂದರೆ ಸೈನ್ಸ್ ಬಗ್ಗೆ ನಾಲೆಡ್ಜ್ ಕೊಡ್ತೀವಿ, ಹಾಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ನ ಕೂಡ ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನಾವು ಇಷ್ಟೊಂದೆಲ್ಲ ಮಾಡ್ತಾ ಇದ್ರೂ ನಮಗೆ ಯಾವುದೇ ರೀತಿ ಗೌರ್ಮೆಂಟಿಂದಾಗಲಿ ಅಥವಾ ಯಾವುದೇ ಒಂದು ಪ್ರೈವೇಟ್ ಸಂಸ್ಥೆಯಿಂದಾಗಲಿ ನಮಗೆ ಫಂಡ್ಸ್ ಯಾವುದು ಕೂಡ ಅವೈಲೇಬಲ್ ಇಲ್ಲದೆ ಇರೋ ಕಾರಣದಿಂದಾಗಿ ನಾವೇನು ಮಾಡ್ತಾ ಇದ್ದೇವೆ, ಜನರಿಗೆ ನೋಡ್ಲಿಕ್ಕೆ ಬಿಡ್ತಾ ಇದ್ದೇವೆ. ಸೊ ಇದು ಕಮರ್ಷಿಯಲ್ ಅಲ್ಲ, ಇದು ಏನಂತಂದರೆ ಜನರು ನೋಡೋಕೆ ಬಂದವರಿಗೆ ಫಿಫ್ಟಿ ರುಪೀಸ್ ಅಂತ ಹೇಳಿಬಿಟ್ಟು ಡೊನೇಷನ್ ರೂಪದಲ್ಲಿ ತಗೋತಾ ಇದ್ದೇವೆ. ಕೇವಲ ಐವತ್ತು ರೂಪಾಯಿಗಳನ್ನ ಮಾತ್ರ ತಗೋತಾ ಇದ್ದೇವೆ. ಅದು ಏನು ಮಾಡ್ತಾ ಇದ್ದೇವೆ ಅಂದರೆ ಆ ಪ್ರಾಣಿಗಳಿಗೆ ಊಟಕ್ಕೆ, ಉಪಚಾರಕ್ಕೆ, ಹಾಗೆಯೇ ಮೆಡಿಸಿನ್ಸಿಗೆ ಯೂಸ್ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ನಮಗೆ ತುಂಬಾ ಪ್ರಾಣಿಗಳನ್ನು ತರೋದು ಬಿಡೋದು ಎಲ್ಲನೂ ಮಾಡಿದ್ರು ಮತ್ತು ತುಂಬ ಆ್ಯನಿಮಲ್ನ ನಾವು ರೆಸ್ಕ್ಯೂ ಮಾಡಿದಾಗ ನಮಗೆ ತುಂಬಾ ಬರ್ಡನ್ ಆಗ್ಲಿಕ್ಕೆ ಶುರುವಾಯ್ತು. ಅಂದರೆ ಅವುಗಳನ್ನು ಸಾಕ್ಕೋಬೇಕು, ನೋಡಬೇಕು, ಅವುಗಳಿಗೆ ವಸತಿ ಕಟ್ಟಡನ ಕಟ್ಟಿಸ್ಕೊಡ್ಬೇಕು. ಹಾಗೆಯೇ ಪ್ರತಿದಿನದ ಆಹಾರ ಒಂದೊಂದು ಪ್ರಾಣಿಗೆ ಒಂದೊಂದು ಥರದ್ದಿರುತ್ತೆ. ಹಾಗೆಯೇ ಎಲ್ಲ ಪ್ರಾಣಿಗಳು ಇಂಜರ್ಡ್ ಆಗಿರೋದಕ್ಕೋಸ್ಕರ ಅವುಗಳಿಗೆ ಮೆಡಿಸಿನ್ಸು ಕೂಡ ತುಂಬಾ ಬೇಕಾಗುತ್ತೆ, ಅವಶ್ಯಕತೆ ಇದೆ. ಹಾಗಾಗಿ ನಾವು ಐವತ್ತು ರೂಪಾಯಿ ಒಂದು ಡೊನೇಷನ್ ರೂಪದಲ್ಲಿ ಎಷ್ಟು ಜನ ಬರ್ತಾರೋ ಆ ಥರ ಪರ್ ಪರ್ಸನ್ ಐವತ್ತು ರೂಪಾಯಿ ಅಂತ ಮಾತ್ರ ತಗೋತಾ ಇದ್ದೇವೆ. ಸೊ ಇದು ಕಮರ್ಷಿಯಲ್ ಖಂಡಿತ ಅಲ್ಲ.